ನಮಸ್ತೆ ಗೆಳೆಯರೇ, ಒಂದು ಖುಷಿ ಸುದ್ದಿ ಏನಂದರೆ, ಯಾರೆಲ್ಲ BPL card ಅಥವಾ Ration card ಮಾಡಿಸ್ಬೇಕು ಅಂದ್ಕೊಂಡಿರೋರಿಗೆ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಇದೆ. ಹಾಗೇನೆ ನೀವು ನೋಡ್ತಾ ಇದ್ದೀರಾ, ಇತ್ತೀಚೆಗೆ ಫೇಕ್ Ration card ಯಾರೆಲ್ಲ ಮಾಡಿಸ್ಕೊಂಡಿದ್ದಾರೆ ಅಂದರೆ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು ಅವರು ಈಗ B A P L card ಬರಬೇಕು ಆ್ಯಕ್ಚುಲಿ ಅವ್ರಿಗೆ, ಅವ್ರೇನು ಮಾಡಿದ್ದಾರೆ, BPL ಕಾರ್ಡ್ನ ತೊಗೊಂಡಿದ್ದಾರೆ. ಈ ಥರ ಒಂದು ಕೇಸಸ್ನೆಲ್ಲ ಸರ್ಕಾರ ಐಡೆಂಟಿಫೈ ಮಾಡಿ ತುಂಬ ಜನದ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ಚಿಕ್ಕಮಂಗ್ಳೂರಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ, ಓಕೆನಾ. ಇದೇ ರೀತಿ ತುಂಬ ಡಿಸ್ಟ್ರಿಕ್ಕಲ್ಲಿ ಅದನ್ನು ಫೈನ್ ಮಾಡಿ ಕ್ಯಾನ್ಸಲ್ ಮಾಡ್ಕೊತ ಮಾಡ್ಕೊತ ಬಂದಿದ್ದಾರೆ. ಸೊ ಅದೇ ರೀತಿ ಸರ್ಕಾರದಿಂದ ಇನ್ನೊಂದು ಏನಂದರೆ, ಫುಡ್ ಡಿಪಾರ್ಟ್ಮೆಂಟಿಂದ ಒಂದು ಗುಡ್ ನ್ಯೂಸ್ ಅಂದರೆ, ಹೊಸದಾಗಿ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು, ನನಗೆ ತುಂಬ ಜನ ಕಮೆಂಟ್ಸ್ ಮಾಡಿ ಕೇಳಿ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ರಿ, ಯಾವಾಗ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದು, ಹೇಗೆ ಅಪ್ಲೈ ಮಾಡೋದು ಅಂತ. ಸೊ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಕೂಡ ಆಗಿದೆ ಇದು. ಇದೇ ಮಂತ್ ಸೆಪ್ಟೆಂಬರ್ ಹದಿನೈದರಿಂದ ಮೂವತ್ತನೇ ತಾರೀಕೊಳಗೆ ಒಂದು ಡೇಟಲ್ಲಿ ಅವರು ನಿಮಗೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಅಂದರೆ ಸರ್ಕಾರದಿಂದ ಹೊಸ ಅಪ್ಲಿಕೇಶನ್ ಹಾಕೋದಕ್ಕೆ, ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಲಾಸ್ಟ್ ಸೈಕಲಲ್ಲಿ ಏನು ಒಂದು ಅಪ್ಲೈ ಮಾಡಿದ್ರೋ ಆ ಡಾಕ್ಯುಮೆಂಟ್ ಎಲ್ಲ ವೆರಿಫಿಕೇಷನ್ ಮಾಡಿ ಕೆಲವೊಂದು ಕಾರ್ಡ್ನ ಸ್ಯಾಂಕ್ಷನ್ ಮಾಡಿದ್ದಾರೆ, ಕೆಲವೊಂದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಡಿಪೆಂಡ್ಸ್ ಆನ್ ಅವ್ರು ಹೇಳಿರೋದು ಡಾಕ್ಯುಮೆಂಟ್ಸ್ ಅಂತ ಹೇಳಿದ್ದಾರೆ, ಓಕೆನಾ. ಸೊ ಯಾರೆಲ್ಲ BPL card ಇದಕ್ಕೆ ಬರ್ತೀರಾ ಅಥವಾ APL card ಬರ್ತೀರಾ, ಅವರು ಆ ಒಂದು ಇದಕ್ಕೆ ಬರೋರು, ಲೈಕ್ ಅಂದರೆ ಬಿ ನಮ್ಮದು BPL card ಬರುತ್ತೆ ಅಂದರೆ ನಾನು BPL ಕಾರ್ಡ್ಗೆ ಅಪ್ಲೈ ಮಾಡಬೇಕು. ಅದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಏನಿದೆ, Aadhaar card, caste and income certificate ಆಗಿರ್ಬೋದು, ಅಥವಾ ಫೋಟೋ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಈ ಥರ ಏನೇನಿದೆ ಅದನ್ನೆಲ್ಲ ಕೊಟ್ಟು ನಾವು ಇದೇ ತಿಂಗಳು ಹದಿನೈದರಿಂದ ಮೂವತ್ತನೇ ತಾರೀಕೊಳಗೆ ಒಂದು ದಿನ ಒಂದು ಸರ್ಕಾರ ಡೇಟ್ ಅನೌನ್ಸ್ ಮಾಡುತ್ತೆ ಫುಡ್ ಡಿಪಾರ್ಟ್ಮೆಂಟಿಂದ, ಆ ಒಂದು ಡೇಟಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದು ಗುಡ್ ನ್ಯೂಸ್. ಇನ್ನೊಂದು, ತುಂಬ ಜನದ್ದು ಕಾರ್ಡು ಕ್ಯಾನ್ಸಲ್ ಆಗಿದೆ. ಯಾಕಂದರೆ ನಾನು ಅವಾಗಲೇ ಹೇಳ್ದಂಗೆ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. ಆ ಒಂದು BPL ಅಂದರೆ ಬಿಲೋ ಪಾವರ್ಟಿ ಲೈನ್ಗೆ ಅವರು ಬರಲ್ಲ, ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡ್ತಾ ಇರ್ತಾರೆ. ಸೊ ಅವರೆಲ್ಲ ಒಂದು BPL card ತೊಗೊಂಡಿದ್ದಾರೆ. ಗೌರ್ಮೆಂಟ್ ಆಫೀಸರ್ಸ್ ಇರ್ತಾರೆ, ಕೆಲವೊಬ್ಬರು ರಿಟೈರ್ಡ್ ಆಗಿದೆ, ಅವರೆಲ್ಲ BPL card ತೊಗೊಂಡಿದ್ದಾರೆ. ಈ ಥರ ಕೇಸಸ್ಸಲ್ಲಿ ಏನಾಗಿದೆ, ಗೌರ್ಮೆಂಟು ಸರ್ಕಾರ ಅವ್ರನ್ನ ಐಡೆಂಟಿಫೈ ಮಾಡಿ ತುಂಬ ಒಂದು ರೇಷನ್ಸ್ ಕಾರ್ಡ್ನ ಕ್ಯಾನ್ಸಲ್ ಕೂಡ ಮಾಡಿದೆ. ಸೊ ಅದು ಒನ್ ಸೈಡ್. ಇವಾಗ ನೀವೇನಾದರೂ ಹೊಸದಾಗಿ ಏನಾದರೂ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂದರೆ ಅವ್ರಿಗೊಂದು ಈ ಮಂತಲ್ಲೇ ಒಂದು ಅವಕಾಶ ಇರುತ್ತೆ. ಸೊ ಅದನ್ನು ಯಾವತ್ತಂತ ನಾನು ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ಹೇಗೆ ಅಪ್ ಹೇಗೆ ನೀವು ಅಪ್ಲೈ ಮಾಡಬೇಕು ಅನ್ನೋದನ್ನು. ಸೊ ನೀವೇನಾದರೂ ಆ ಡೇಟ್ ಗೊತ್ತಾದರೆ ನಿಮಗೆ ನಿಮಗೆ ನಿಮ್ಮ ಹತ್ತಿರದಲ್ಲಿರೋ ಬ್ಯಾಂಗ್ಳೂರನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಅಥವಾ ಒಂದು ಕಂಪ್ಯೂಟರ್ ಸೆಂಟರ್ ಆಗಿರ್ಬೋದು, ನಿಮಗೆ ಗೊತ್ತಿರೋ ಎಲ್ಲಿ ಅಪ್ಲೈ ಮಾಡ್ತಾರೆ, ಅಪ್ಲಿಕೇಶನ್ ಹಾಕ್ಕೊಡ್ತಾರೆ. ಸೊ ಅಲ್ಲೋಗಿ ನೀವು ಅಪ್ಲೈ ಮಾಡಿ ಆದಷ್ಟು ಬೇಗ ಅವರು ಕೊಟ್ಟಿರೋ ಡೇಟಲ್ಲೇ ಅಪ್ಲಿಕೇಶನ್ ಹಾಕೋದಕ್ಕೆ ಟ್ರೈ ಮಾಡಿ, ಓಕೆನಾ. ಟ್ರೈ ಮಾಡಿ ಅನ್ನೋದಕ್ಕಿಂತ ನೀವು ಅದೇ ಡೇಟಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಸೊ ಅವ್ರು ಫರ್ದರ್ ಅದನ್ನು ವೆರಿಫಿಕೇಷನ್ ಮಾಡಿ ನಿಮಗೆ ಕೊಡಬೇಕಾ ಬೇಡವಾ, ನೀವು ಯಾವ ಒಂದು ಗ್ರೂಪಿಗೆ ಬರ್ತೀರಾ ಅನ್ನೋದ್ರ ಮೇಲೆ ಅವರು ನಿಮಗೆ ರೇಷನ್ ಕಾರ್ಡ್ನ ಕೊಡ್ತಾರೆ, ಓಕೆನಾ. ಸೊ ಈ ಮಾಹಿತಿ ತುಂಬ ಜನ ಕೇಳ್ತಾ ಇದ್ರಿ ಯಾವಾಗ ಅಪ್ಲೈ ಮಾಡ್ಬೋದು ಅಂತ. ನಾನು ಡೇಟ್ ಕೂಡ ಅನೌನ್ಸ್ ಮಾಡ್ತೀನಿ, ಅವ್ರು ಕೊಟ್ಟ ತಕ್ಷಣ ನಾನು ಡೇಟ್ ಅನೌನ್ಸ್ ಮಾಡಿದ ತಕ್ಷಣ ನಾನು ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ please subscribe my YouTube channel. Thank you.